Kannada ಕಿರುತೆರೆಯಲ್ಲಿ ಒಂದಲ್ಲ ಒಂದು ಪ್ರತಿಭೆಗಳು ಬೆಳಕಿಗೆ ಬರುತ್ತಲೇ ಇರುತ್ತವೆ. ಹಲವರಿಗೆ ಬದುಕು ಕಟ್ಟಿಕೊಳ್ಳೋಕೆ ಮನರಂಜನಾ ಲೋಕ ವೇದಿಕೆಯನ್ನು ಮಾಡಿಕೊಟ್ಟಿದೆ. ಕನ್ನಡ ಚಿತ್ರರಂಗ ಆಗಿರಬಹುದು, ಕನ್ನಡ ಕಿರುತೆರೆ ಆಗಿರಬಹುದು, ಹಲವಾರು ಮಂದಿ ತಮ್ಮ ಪ್ರತಿಭೆಯ ಮೂಲಕವಾಗಿ ಸಾಕಷ್ಟು ಹೆಸರನ್ನ ಸಂಪಾದಿಸಿ ಮಿಂಚಿದ್ದಾರೆ. ಆದರೆ ಕೆಲವೊಂದು ಪ್ರತಿಭೆಗಳು ಮಿಂಚಿ ಶೀಘ್ರದಲ್ಲೇ ಮರೆಯಾಗುತ್ತೆ. ಅದೇ ರೀತಿ ಈಗ ಕನ್ನಡ ಕಿರುತೆರೆ ಲೋಕಕ್ಕೆ ಒಂದು ಆಘಾತ ಎದುರಾಗಿದೆ. ಕನ್ನಡದ ಸರಿಗಮಪ ವೇದಿಕೆಯಲ್ಲಿ ಮಿಂಚಿದ್ದ ಪ್ರತಿಭೆ ಇನ್ನೂ ನೆನಪು ಮಾತ್ರ. ವರ್ಷಗಳ ಕಾಲ ತಮ್ಮ ಕಂಠಸಿರಿಯ ಮೂಲಕವಾಗಿ ಕನ್ನಡಿಗರನ್ನ ರಂಜಿಸಿದ್ದ ಖ್ಯಾತ ಗಾಯಕಿ ಇಹಲೋಕವನ್ನ ತ್ಯಜಿಸಿದ್ದಾರೆ. ಜೀ ಕನ್ನಡ ವಾಹಿನಿಯ ಸರಿಗಮಪ ಸಂಗೀತ ಕಾರ್ಯಕ್ರಮದಲ್ಲಿ ಹಾಡುತ್ತಿದ್ದ ಅಂಧ ಸಹೋದರಿಯರಾದ ಮಂಜಮ್ಮ ಮತ್ತು ರತ್ನಮ್ಮ ತಮ್ಮ ಹಾಡುಗಳಿಂದಲೇ ಖ್ಯಾತಿ ಗಳಿಸಿದ್ರು. ಇದೀಗ ಮಂಜಮ್ಮ ಅನಾರೋಗ್ಯದಿಂದ ಮೃತಪಟ್ಟಿದ್ದಾರೆ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಡಿವಿಹಳ್ಳಿ ಗ್ರಾಮದ ಮಂಜಮ್ಮ ಇಹಲೋಕ ತ್ಯಜಿಸಿದ್ದಾರೆ. ಅನಾರೋಗ್ಯದಿಂದ ಬಳಲುತ್ತಿದ್ದ ಮಂಜಮ್ಮ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಾಗಿದ್ರು ಎನ್ನಲಾಗಿದೆ. ಅಂಧರಾಗಿದ್ದ ಮಂಜಮ್ಮ ಜೀ ಕನ್ನಡ ವಾಹಿನಿಯ ಸರಿಗಮಪ ಸಿಂಗಿಂಗ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಪಾರ ಜನಮನ್ನಣೆಯನ್ನು ಗಳಿಸಿದ್ರು. ಮೃತ ಮಂಜಮ್ಮ ಅವರ ಹಿಂದೆ ಇನ್ನೊಂದು ಹೆಸರಿದೆ, ಅದುವೇ ರತ್ನಮ್ಮ. ಈ ರತ್ನಮ್ಮ ಅವರ ಹಿರಿಯ ಸಹೋದರಿಯೇ ಮಂಜಮ್ಮ. ಇವರಿಬ್ಬರಿಗೂ ಹುಟ್ಟಿನಿಂದಲೇ ಕಣ್ಣು ಕಾಣಿಸುತ್ತಿರಲಿಲ್ಲ. ಪ್ರಪಂಚವನ್ನ ಕಣ್ಣಿನಲ್ಲಿ ನೋಡಿದ ಸಹೋದರಿಯರು ಇವರು. ಇನ್ನು ಇವರಿಗೆ ಗೌರಮ್ಮ ಅನ್ನುವ ಇನ್ನೊಬ್ಬ ಸಹೋದರಿ ಕೂಡ ಇದ್ರು. ಅವರು ಕೂಡ ಈಗ ಇಲ್ಲ. ಹುಟ್ಟಿನಿಂದಲೇ ಬಡತನ ಎದುರಿಸಿದ್ದ ಇವರಿಗೆ ಆಶ್ರಯಕ್ಕೆ ಅಂತ ಸರಿಯಾದ ಸೂರು ಕೂಡ ಇರಲಿಲ್ಲ. ಹುಟ್ಟುತ್ತಲೇ ಅಂಧರಾಗಿ ಪ್ರಪಂಚಕ್ಕೆ ಕಾಲಿಟ್ಟ ಮಂಜಮ್ಮ ಮತ್ತು ರತ್ನಮ್ಮಗೆ ತಾಯಿಯ ಆರೈಕೆಯೂ ಸಿಕ್ಕಿರಲಿಲ್ಲ. ತಾಯಿ ಚಿಕ್ಕವರಿದ್ದಾಗಲೇ ಬಿಟ್ಟು ಹೋದ್ರು. ತಾಯಿಯ ಆರೈಕೆ ಇಲ್ಲದೆ ಅವರ ಬದುಕು ಮತ್ತಷ್ಟು ಕತ್ತಲೆಗೆ ದೂಡಿತ್ತು. ತಾಯಿಯನ್ನ ಕಳೆದುಕೊಂಡ ಮಂಜಮ್ಮ ರತ್ನಮ್ಮ ಜೋಡಿ ಅಜ್ಜಿ, ಸಹೋದರಿ ಗೌರಮ್ಮ ಮತ್ತು ತಂದೆಯ ಆಶ್ರಯದಲ್ಲಿ ಬೆಳೆದ್ರು. ಕೊನೆಗೆ ಒಂದು ದಿನ ಅಪ್ಪ ಕೂಡ ಕೆಲಸ ಬಿಡಬೇಕಾದ ಪರಿಸ್ಥಿತಿ ಬಂದಿತ್ತು. ಬದುಕು ಮತ್ತಷ್ಟು ಸಂಕಷ್ಟಕ್ಕೆ ತಳ್ಳಿತು. ಬದುಕಲು ಏನ್ ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಕಣ್ಣಿದ್ದರೆ ಏನಾದರೂ ಮಾಡಬಹುದಿತ್ತು ಎಂಬ ನೋವು ಕಾಡತೊಡಗಿತ್ತು. ಇವರ ಸಂಕಷ್ಟಗಳನ್ನ ನೋಡಿದ ಹಾದಿಹೋಕರು ಬಸ್ ನಿಲ್ದಾಣದಲ್ಲಿ ಭಿಕ್ಷೆ ಬೇಡುವಂತೆ ಸಲಹೆಯನ್ನ ನೀಡ್ತಾರೆ. ಹೊಟ್ಟೆ ಹಸಿದಿತ್ತು, ಬದುಕು ಅನಿವಾರ್ಯವಾಗಿತ್ತು. ಬಸ್ ನಿಲ್ದಾಣಕ್ಕೆ ಬಂದು ಹಾಡು ಹೇಳಲು ಶುರು ಮಾಡ್ತಾರೆ. ಇದನ್ನ ಗಮನಿಸಿದ ಕೆಲವರು, ನೀವು ಇಷ್ಟು ಚೆನ್ನಾಗಿ ಹಾಡು ಹೇಳ್ತೀರಿ, ಬಸ್ ನಿಲ್ದಾಣದಲ್ಲಿ ಬೇಡ, ದೇವಸ್ಥಾನಗಳ ಮುಂದೆ ಹಾಡನ್ನು ಹೇಳಿ, ನಿಮಗೆ ಒಂದಷ್ಟು ಹಣ ಸಿಗಬಹುದು ಅನ್ನುವ ಸಲಹೆಯನ್ನ ಕೊಡ್ತಾರೆ. ನಂತರದಲ್ಲಿ ಅವರು ಊರಿನ ಸಮೀಪದ ದಂಡಿನ ಮಾರಮ್ಮ ದೇವಸ್ಥಾನದ ಮುಂದೆ ಕೂತು ಹಾಡಲು ಶುರು ಮಾಡ್ತಾರೆ. ಆಗ ವಾರದಲ್ಲಿ ಹೆಚ್ಚು ಕಡಿಮೆ ಒಂದರಿಂದ ಎರಡು ಸಾವಿರ ರೂಪಾಯಿ ಸಿಗ್ತಾ ಇತ್ತು. ಇದನ್ನೇ ನಂಬಿಕೊಂಡು ಬದುಕು ಸಾಗಿಸಲು ಶುರು ಮಾಡಿದ್ದ ಅಂಧ ಸಹೋದರಿಯರ ಬದುಕಿಗೆ ಹೊಸ ಟರ್ನಿಂಗ್ ನೀಡಿದ್ದು ಸೋಷಿಯಲ್ ಮೀಡಿಯಾ. ಯಾಕಂದ್ರೆ ಇವರ ಒಂದಷ್ಟು ಹಾಡುಗಳು ವೈರಲ್ ಆಗಿದ್ದವು. ಕೊನೆಗೆ ಒಂದು ದಿನ ಜೀ ಕನ್ನಡದ ಸರಿಗಮಪ ವೇದಿಕೆಗೂ ಅವರ ಧ್ವನಿ ಕೇಳಿಸಿದೆ. ಇವರ ಕಂಠಸ್ವರ ಕೇಳಿದ ಸರಿಗಮಪ ತಂಡ ವೇದಿಕೆಯಲ್ಲಿ ಹಾಡುವ ಅವಕಾಶವನ್ನ ಮಾಡಿಕೊಟ್ಟಿತು. ಆ ಮೂಲಕ ಅವರು ಇಡೀ ರಾಜ್ಯದ ಮನೆ ಮಾತಾಗ್ತಾರೆ. ಅಂಧ ಸಹೋದರಿಯರ ಹಾಡು ಕೇಳಲು ಬಯಸಿದ್ರು.
ಅವರ ಸಂಕಷ್ಟದ ಕತೆಗಳನ್ನು ಕೇಳಿ ಮರುಗಿದ್ರು. ಕೊನೆಗೆ ಒಂದು ದಿನ ಹಿರಿಯ ನಟ ಜಗ್ಗೇಶ್ ಅವರು ಸೂರಿಲ್ಲದ ಸಹೋದರಿಯರಿಗೆ ಚಿಕ್ಕದಾದ ಮನೆಯನ್ನ ಕಟ್ಟಿಸಿಕೊಟ್ರು. ಸಂಗೀತ ಮಾಂತ್ರಿಕ ಅರ್ಜುನ್ ಜನ್ಯಾ ಅವರು ಪ್ರತಿ ತಿಂಗಳ ರೇಷನ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸರಿಗಮಪ ವೇದಿಕೆ ಅಂಧ ಸಹೋದರಿಯರ ಬದುಕಿಗೆ ಒಂದು ದೊಡ್ಡ ತಿರುವನ್ನ ಕೊಟ್ಟಿತ್ತು. ಆದರೆ ಬದುಕು ಒಂದು ಹಂತಕ್ಕೆ ಬಂತು ಅನ್ನುವಷ್ಟರಲ್ಲೇ ರತ್ನಮ್ಮ ಮತ್ತು ಮಂಜಮ್ಮಗೆ ಆಘಾತ ಕಾದಿತ್ತು. ಅವರ ಇನ್ನೊಬ್ಬ ಸಹೋದರಿ ಕ್ಯಾನ್ಸರ್ ಎಂಬ ಬಿರುಗಾಳಿಗೆ ಸಿಲುಕಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಗೌರಮ್ಮ ಸಹೋದರಿಯರನ್ನ ಬಿಟ್ಟು ಹೋದ್ರು. ಇಂತಹ ಅದೆಷ್ಟೋ ನೋವುಗಳನ್ನ ನುಂಗಿ ಜೀವನ ಕಟ್ಟಿಕೊಳ್ತಿದ್ದ ಸಹೋದರಿಯರ ಬದುಕಿಗೆ ಮತ್ತೊಂದು ಆಘಾತ ಎದುರಾಗಿದೆ. ರತ್ನಮ್ಮ ಜೊತೆ ಹೆಗಲಿಗೆ ಹೆಗಲಾಗಿದ್ದ ಮಂಜಮ್ಮ ಕೊನೆಯುಸಿರೆಳೆದಿದ್ದಾರೆ. ಒಬ್ಬಂಟಿಯಾದ ರತ್ನಮ್ಮ ಅವರ ಬದುಕು ಇದೀಗ ಅತಂತ್ರವಾಗಿದೆ. ಮಂಜಮ್ಮ ಅವರು ತುಂಬಾ ದಿನಗಳಿಂದ ಅನಾರೋಗ್ಯಕ್ಕೆ ಒಳಗಾಗಿದ್ರು. ಅವರಿಗೆ ಕಿಡ್ನಿ ಸಮಸ್ಯೆ ಕಾಡ್ತಾ ಇತ್ತು. ಹೀಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ರು. ತುಂಬಾ ದಿನಗಳಿಂದ ಚಿಕಿತ್ಸೆ ಪಡೆಯುತ್ತಿದ್ರು, ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಅಕ್ಕನನ್ನ ಕಳೆದುಕೊಂಡ ರತ್ನಮ್ಮ ಆಘಾತಕ್ಕೆ ಒಳಗಾಗಿದ್ದಾರೆ. ರತ್ನಮ್ಮ ಅವರು ಸಹ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಿದ್ದು ಅನಾರೋಗ್ಯದಿಂದಲೂ ಬಳಲುತ್ತಿದ್ದಾರೆ. ಸದ್ಯ ಅವರ ನೆರವಿಗೆ ಡ್ರೋನ್ ಪ್ರತಾಪ್ ಮುಂದಾಗಿದ್ದಾರೆ. ಒಟ್ಟಾರೆಯಾಗಿ ಸರಿಗಮಪ ವೇದಿಕೆಯಲ್ಲಿ ಮಿಂಚಿದ್ದ ಕನ್ನಡಿಗರ ಮನೆ ಮಾತಾಗಿದ್ದ ಮಂಜಮ್ಮ ಇನ್ನಿಲ್ಲವಾಗಿದ್ದಾರೆ.